TEJ PRABHU NEWSಗೆ ಸ್ವಾಗತ. ಶಿಕ್ಷಣ ಮತ್ತು ಸಾಮಾಜಿಕ ಸುಧಾರಣೆಗೆ ಶ್ರಮಿಸಿದ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಇವರ ಆದರ್ಶದ ಸವಿ ನೆನಪಿಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ಬೆಂಗಳೂರು ಇವರು ಕೊಡಮಾಡಿದ ಸಾವಿತ್ರಿಬಾಯಿ ಫುಲೆ ರಾಜ್ಯ ಪ್ರಶಸ್ತಿ 2025. ಈ ಪ್ರಶಸ್ತಿಗೆ ಶ್ರೀಮತಿ ಸುರೇಖಾ ಮಲ್ಲಪ್ಪ ಸಾರಾಪುರೆ, ಸಹ ಶಿಕ್ಷಕಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮಾದರಿ ಶಾಲೆ, ಕನಗಲ ಇವರು ಆಯ್ಕೆ ಆಗಿರುತ್ತಾರೆ. ಶನಿವಾರ ದಿನಾಂಕ 16 ಫೆಬ್ರವರಿ 2025ರಂದು ಧಾರವಾಡದಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿದ್ದಾರೆ. ಸಾವಿತ್ರಿಬಾಯಿ ಫುಲೆ ರಾಜ್ಯ ಪ್ರಶಸ್ತಿ ದೊರಕಿದಂಥ ಸುರೇಖಾ ಮಲ್ಲಪ್ಪ ಸಾರಾಪುರೆ ಇವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು. TEJ PRABHU NEWS, ಕನಗಲ.
ನಾನು ಶ್ರೀಮತಿ ಎಸ್.ಎಂ. ಸಾರಾಪುರೆ, ಸಹಶಿಕ್ಷಕಿಯರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ, ಕನಗಲ, ತಾಲೂಕಾ ಹುಕ್ಕೇರಿ. ಸರ್ಕಾರಿ ನೌಕರರ ಹಾಗೂ ಅರೆ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘ, ಬೆಂಗಳೂರು ಇವರು ನನಗೆ ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಯನ್ನು 2025ಕ್ಕೆ ಮಾಡಲಾಗಿದೆ. ಅವರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.